ನಮಸ್ಕಾರ, ನಾನು ನಿಮ್ಮ ಅಮರ್ನಾಥ್ ಗುರೂಜಿ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ನಾವು ನೆನೆಸ್ಕೊಬೇಕಾಗಿರೋ ಒಂದು ಕೆಲವೊಂದು ವಿಚಾರಗಳು, ಭಗವಾನ್ ಶ್ರೀಕೃಷ್ಣರ ಒಂದು ಪ್ರೀತಿ, ಪ್ರೇಮ, ವಾತ್ಸಲ್ಯ ಹಾಗೂ ಆ ಶೌರ್ಯ, ಧೈರ್ಯ, ಆ ಒಂದು ಚಾಣಕ್ಯತೆ, ಇವೆಲ್ಲವೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಭಗವದ್ಗೀತೆಯಲ್ಲಿ ಅವರು ಕೊಟ್ಟಿರುವಂತ ಒಂದೊಂದು ಅಕ್ಷರ ಕೂಡ ನಮ್ಮ ಜೀವನಕ್ಕೆ ಬೇಕಾದಷ್ಟು ಪಾಠ ಕಲಿಸುತ್ತೆ. ನಾವು ಬಹಳಷ್ಟು ಡಿಗ್ರಿಗಳು ತಗೊಂಡ್ರು ಕೂಡ ಒಂದೊಂದ್ಸರಿ ದಿನನಿತ್ಯದ ಜೀವನದಲ್ಲಿ ಬಹಳಷ್ಟು ತಪ್ಪುಗಳು ಮಾಡ್ಕೊಂಡು ನಾವುಗಳು ಕಷ್ಟಪಡ್ತಾ ಇರ್ತೀವಿ. ಆ ರೀತಿ ಕಷ್ಟಪಡ್ದಿರ ನಾವು ಆ ಭಗವದ್ಗೀತೆನ ಕರೆಕ್ಟಾಗಿ ಫಾಲೋ ಮಾಡ್ತಾ, ಭೂತದ ಬಗ್ಗೆ ಆಲೋಚನೆ ಮಾಡ್ದಿರ, ಭವಿಷ್ಯದ ಬಗ್ಗೆ ಭಯ ಬೀಳ್ದಿರ, ಪ್ರಸ್ತುತದಲ್ಲಿ ಅಂದ್ರೆ ಈ ಒಂದು ಕಾಲದಲ್ಲಿ ಬಾಳಿ ಬದುಕಿ ನಮ್ಮ ಜೀವನನ ಸಂಪೂರ್ಣ ಸ್ವಚ್ಛವಾಗಿ ಹಾಗೂ ಪ್ರಜ್ಞಾಪೂರ್ವಕವಾಗಿ ಪ್ರಜ್ಞೆಯಿಂದ ನಮ್ಮ ಈ ಒಂದು ಜೀವನ ಸಾಗಿಸಿದ್ರೆ ಅದೇ ಧ್ಯಾನ, ಅದೇ ಮಹಾಧ್ಯಾನ ಅಂತ ಕರಿಬೋದು. ಈ ಒಂದು ಜೀವನನ ಧ್ಯಾನದ ರೂಪದಲ್ಲಿ ಯಾರಾದ್ರೂ ಜೀವನನ ಕಳೆದ್ರೆ ಅದಕ್ಕಿಂತ ದೊಡ್ಡ ಅದೃಷ್ಟ ನಿಮ್ಗೆ ಇನ್ನೊಂದಿಲ್ಲ. ನಮಸ್ಕಾರ.